ಇವರ ಡೇಟ್ಸ್ 2020ವರೆಗೂ ಆಗ್ಲೇ ಫಿಲ್ ಆಗ್ಬಿಟ್ಟಿದೆ.
ಅಯ್ಯೋ ಗುರುಗಳೇ, ಯಾರು ಬರೋದೇ ಇಲ್ಲ ಅವ್ರ ಹತ್ರ ಆದ್ಮೇಲೆ.
ಮೊಮ್ಮಗ ಹುಟ್ಬಿಟ್ಟ ಅಂತೇಳಿ ಇಡೀ ಊರ್ ಜನರು ಅವ್ರ ಫ್ರೆಂಡ್ಸ್ ಯಾರ್ಯಾರಿದ್ರು ಅವ್ರಿಗೆಲ್ಲ ಕರೆದು ಗೊತ್ತಲ್ಲ ಪಾರ್ಟಿ ಅಂದ್ರೆ ಏನು ಅಂತ.
ಕುರ್ಕ್ ಸೈಡ್ ಪಾರ್ಟಿ ಅದು.
ಈ ಒರಿಜಿನಲ್ ಒಂದಾಗಿದ್ದು 10 ಹೆಂಗಾಯ್ತು ಸರ್?
ನನಗೆ ವಿದ್ಯೆ ಒಂಥರ ನೈವೇದ್ಯ ಸರ್, ನಿಜ ಒಪ್ಕೊಂಡ್ಬಿಡ್ತೀನಿ. ನಾನು ನಿಜವಾಗ್ಲೂ ನಂಗೆ ಓದಕ್ ಬರಲ್ಲ ಸರ್. ಕಿಡ್ನಿ ಅವ್ರಿಗೆ ಇದಾಯ್ತು, ಇರಬರ ಪುಂಜಿ ಎಲ್ಲ ಅಲ್ಲಿಗೆ ಹೋಗ್ಬಿಡ್ತು. ಎಕ್ಸ್ಪೈರ್ ಆದ್ಮೇಲೆ ಸರಿ ಅಂತೇಳಿ ಲೈಟ್ ಬಾಯ್ ಸೇರ್ಕೊಂಡೆ.
ಏನೇನು ಸಾಮಾನು ಓದ್ಬೇಕು ಆ ಟೇಬಲ್ ಒರೆಸಿ.
ಹಳಸಿನ ಹಣ್ಣು ತಿನ್ಕೊಂಡು ಜೀವನ ಮಾಡಿದ್ದಾನೆ ನನ್ ಮಗ.
ಅಪ್ಪ ಹೋದ್ರು ಅಂದಾಗ ನನ್ ಮತ್ತೆ ಬರ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ಮಗ. ವಿದ್ಯೆ ಇಲ್ದೆ ಇರ್ಬೋದು, ಆದ್ರೆ ನಿನ್ನ ಜೊತೆಗೆ 6 ಕೋಟಿ ಜನ ಇದ್ದಾರೆ.